ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ಹರೀಶ್‌ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉದ್ಯೋಗ ಮೇಳ ಹಾಗೂ ಬೃಹತ್ ಆರೋಗ್ಯ ಶಿಬಿರವನ್ನು ದಿನಾಂಕ 24-7-2025ರ ಗುರುವಾರದಂದು ಬೆಳಗ್ಗೆ 9:30ರಿಂದ 3 ಗಂಟೆಯವರೆಗೆ ಜೆ.ಕೆ ಮೈದಾನ, ರೈಲ್ವೆ ಸ್ಟೇಷನ್ ಎದುರು, ಮೈಸೂರು ಇಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಕೆ. ಹರೀಶ್‌ಗೌಡ ಅವರ ಸ್ನೇಹ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬೃಹತ್ ಉದ್ಯೋಗ ಮೇಳದಲ್ಲಿ 100ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು, ಕಾರ್ಖಾನೆಗಳು, ಉದ್ಯಮಗಳು, ಕೌಶಲ್ಯ ತರಬೇತಿ ಕೇಂದ್ರಗಳು ಹಾಗೂ ಉದ್ಯೋಗ ಸಂಸ್ಥೆಗಳು ಭಾಗವಹಿಸಲಿದ್ದು, ಉದ್ಯೋಗಾಕಾಂಕ್ಷಿ ಯುವಕ ಯುವತಿಯರಿಗೆ ಇದೊಂದು ಸುವರ್ಣಾವಕಾಶವಾಗಿದ್ದು, 18ರಿಂದ 35 ವರ್ಷದ ವಯೋಮಾನದವರು ಎಸ್ಎಸ್ಎಲ್ಸಿಯಿಂದ ಪದವಿ, ಸ್ನಾತಕೋತ್ತರ ಪದವಿವರೆಗಿನ ಉದ್ಯೋಗಕ್ಕಾಗಿ ಈಗಾಗಲೇ ನೋಂದಾಯಿಸಿಕೊಳ್ಳಬಹುದಾಗಿದೆ ಅಥವಾ ಉದ್ಯೋಗ ಮೇಳದಲ್ಲಿ ನೇರವಾಗಿ ಬಯೋಡಾಟಾ 10 ಪ್ರತಿಗಳು ಹಾಗೂ ಶೈಕ್ಷಣಿಕ ದಾಖಲಾತಿಗಳೊಂದಿಗೆ ಹಾಜರಾಗಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಬೃಹತ್ ಆರೋಗ್ಯ ಮೇಳದಲ್ಲಿ ರಕ್ತ ಗುಂಪು ಪರೀಕ್ಷಿಸಿ ಕಾರ್ಡ್ ವಿತರಣೆ ಮಾಡಿಕೊಳ್ಳಲಾಗುವುದಲ್ಲದೆ ಹೃದ್ರೋಗ ಸಮಸ್ಯೆ, ಮಧುಮೇಹ ಸಮಸ್ಯೆ, ನರರೋಗ ಸಮಸ್ಯೆ, ಮೂತ್ರಪಿಂಡ ಸಮಸ್ಯೆ, ಲಿವರ್ ತಪಾಸಣೆ, ಕಣ್ಣಿನ ಪರೀಕ್ಷೆ, ದಂತವೈದ್ಯ ಚಿಕಿತ್ಸೆ, ಕಿವಿ, ಮೂಗು, ಗಂಟಲು ಸಮಸ್ಯೆ, ಕೀಲು ಮತ್ತು ಮೂಳೆ ಸಮಸ್ಯೆ, ಪಿತ್ತಜನಕಾಂಗದ ಸಮಸ್ಯೆ, ಗರ್ಭಿಣಿ ಮತ್ತು ಸ್ತ್ರೀರೋಗ ಸಮಸ್ಯೆ, ಚರ್ಮರೋಗ ಸಮಸ್ಯೆ, ಮಾನಸಿಕ ರೋಗ ಸಮಸ್ಯೆ, ಮಕ್ಕಳ ಚಿಕಿತ್ಸೆ, ಕ್ಯಾನ್ಸರ್ ತಪಾಸಣೆ, ಮೂಳೆ ಸಾಂದ್ರತೆ ತಪಾಸಣೆಯನ್ನು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, 40ಕ್ಕೂ ಹೆಚ್ಚು ಖಾಸಗಿ ಆಸ್ಪತ್ರೆ ಹಾಗೂ ವಿವಿಧ ಸಂಸ್ಥೆಗಳು ಭಾಗವಹಿಸಲಿವೆ. ಇದಲ್ಲದೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರದ ವಿತರಣೆ, ತಳ್ಳುವ ಗಾಡಿ ವಿತರಣೆ ಹಾಗೂ ಆಯುರ್ವೇದ ಗಿಡಗಳನ್ನು ಸಹ ವಿತರಣೆ ಮಾಡಲಾಗುವುದು ಎಂದು ಕಾಂಗ್ರೆಸ್ ಮುಖಂಡರಾದ ರವಿ ಮಂಚೇಗೌಡನಕೊಪ್ಪಲು ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಮೇಶ್ ರಾಯಪ್ಪ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಸ್ನೇಹಿತರಿಗೆ ಪರವಾಗಿ ಎಲ್ಲರೂ ಕೂಡ ನಾನು ನಮಸ್ಕಾರವನ್ನು ತಿಳಿಸ್ತಾ, ಸ್ನೇಹಿತರೆ, ಈ ದಿನ ನಾಳೆ ದಿನಾಂಕ 24-7-2025ರ ಗುರುವಾರ ಬೆಳಿಗ್ಗೆ 9 ಗಂಟೆಯಿಂದ 9 ಗಂಟೆ 9:30ರಿಂದ ನಾವಿಲ್ಲಿ ಬೃಹತ್ ಉದ್ಯೋಗ ಮೇಳ ಮತ್ತು ಬೃಹತ್ ಆರೋಗ್ಯ ಶಿಬಿರವನ್ನು, ತಪಾಸಣೆ ಶಿಬಿರವನ್ನು ನಾವಿಲ್ಲಿ ಏರ್ಪಾಡನ್ನು ಮಾಡಿದ್ದೇವೆ. ನಗರದ ಜೆಕೆ ಗ್ರೌಂಡ್ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದಕ್ಕೆ ತಮ್ಮೆಲ್ಲರೂ ಕೂಡ ನಾವಿಲ್ಲಿ ಕರೆದು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಮಗೆ ಹೇಳೋದಕ್ಕೆ ನಾವಿಲ್ಲಿ ಬಂದಿದ್ದೇವೆ.
ಸ್ನೇಹಿತರೆ, ಬೃಹತ್ ಉದ್ಯೋಗ ಮೇಳ ಈಗಾಗಲೇ ನಮಗೆ 100 ಕಂಪನಿಗಳು ನೋಂದಣಿಯನ್ನು ಮಾಡಿಕೊಂಡಿದೆ.
ಹಾಕಿ. ಹ್ಞೂ, ಹಾಕಿ ಹಾಕಿ ಹಾಕಿ. ಯಾರು ಅಧ್ಯಕ್ಷ? ಅಧ್ಯಕ್ಷ?
ಅದರ ವಿಚಾರಗಳನ್ನು ಕೂಡ ನಾವು ನಿಮಗೆ ಬ್ರೋಚರ್ಸ್ ಮುಖಾಂತರ ಕೊಟ್ಟಿದ್ದೇವೆ.
ಹಾಂ, ಸರಿ, ಹಾಕಿ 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 ಹಾಕಿ.
ಇಲ್ಲಿ ನಮಗೆ ಜೆಕೆ ಟೈರ್ಸ್ ಕಾರ್ಖಾನೆ, ಏಷಿಯನ್ ಪೇಂಟ್ ಕಾರ್ಖಾನೆ ಮತ್ತು ರಾಣಿ ಮದ್ರಾಸ್ ಮತ್ತು Technology Private Limited Mangaluru, Triton Walls Mangaluru, ಈ ಥರದ ಅನೇಕ ಕಂಪನಿಗಳೆಲ್ಲ ಬಂದಿದೆ.
ಈಗ 11:30ರಲ್ಲಿ ಜೆ.ಕೆ ಗ್ರೌಂಡಲ್ಲಿ ಇದ್ದೀವಿ. ಈಗ 11:30 ಈಗ ಮುಗಿಸ್ಕೊ ಬರ್ತೀವಿ. ಹಾಕಿ, 12:30. ಹಾಕಿ ಹಾಕಿ.
ಮತ್ತು ರೈಟ್ ವೇ ಸೊಲ್ಯೂಷನ್ ಅಂತೇಳಿ, ಮತ್ತು ಅಪೋಲೋ ಫಾರ್ಮಸಿ, ಈ ಥರದ ಅನೇಕ ಕಂಪನಿಗಳೆಲ್ಲ ಬಂದಿದೆ. ಇನ್ನೂ ಕೂಡ ಕೆಲವು ಕಂಪನಿಗಳು ಈಗ ತಾನೇ ಬೆಳಗ್ಗೆನೂ ಕೂಡ ಕೆಲವರು ನಮಗೆ ಫೋನನ್ನು ಕರೆಯನ್ನು ಮಾಡಿದರು. ನಮ್ಮ ಕಂಪನಿಗಳಿಂದ ಕೂಡ ವೇಕೆನ್ಸಿ ಖಾಲಿ ಇದೆ, ನಾವು ಕೂಡ ಬರ್ತೇವೆ, ನಮಗೂ ಕೂಡ 2 ಸ್ಟಾಲನ್ನು ನಿರ್ಮಾಣವನ್ನು ಮಾಡಿಕೊಡ್ಬೇಕು ಅಂತೇಳಿ ಹೇಳಿದರು. ನಮ್ಮಲ್ಲಿ ನಿರುದ್ಯೋಗದ ಸಮಸ್ಯೆ ಬಹಳ ಹೆಚ್ಚಾಗಿ ಇರುವುದರಿಂದ ನಮ್ಮ ಶಾಸಕರ ಕಚೇರಿಗೂ ಕೂಡ ಈ ಕೆಲಸವನ್ನು ಕೇಳಿಕೊಂಡು ಅನೇಕ ಉದ್ಯೋಗ ಇಲ್ಲದೆ ಇರತಕ್ಕಂತಹ ಅನೇಕರೆಲ್ಲರೂ ಕೂಡ ಬರ್ತಾರೆ. ಅದರಿಂದ ನಾವು ಈ ಒಂದು ಕಾರ್ಯಕ್ರಮ, ಈ ಹುಟ್ಟುಹಬ್ಬದ ಕಾರ್ಯಕ್ರಮ ನಮ್ಮ ಶಾಸಕರಿಗೆ ಕ್ಷೇತ್ರದಾದ್ಯಂತ ನಡೀತಾ ಇತ್ತು. ನಮ್ಮ ಚಾಮರಾಜ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಮತ್ತೆ ನಮ್ಮ ಹರೀಶ್ ಗೌಡರ ಅಭಿಮಾನಿಗಳ ಬಳಗ ಒಂದು ಸಮಿತಿಯನ್ನ ಮಾಡಿಕೊಂಡು ನಾವು ಈ ಕಾರ್ಯಕ್ರಮವನ್ನ ಒಂದು ಇತಿಹಾಸವನ್ನ ಮಾಡಬೇಕು ಮತ್ತೆ ಇತಿಹಾಸವನ್ನ ಸೃಷ್ಟಿ ಮಾಡಬೇಕು, ಈ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ಅಂತೇಳಿ ಸುಮಾರು ಒಂದು ತಿಂಗಳಿಂದಲೂ ಕೂಡ ನಾವು ಇದಕ್ಕೆ ರೂಪರೇಷೆಗಳನ್ನ ನೋಡಿಕೊಂಡು ಅದನ್ನ ಯೋಚನೆಯನ್ನ ಮಾಡ್ಕೊಂಡು ಚರ್ಚೆಯನ್ನ ಮಾಡಿಕೊಂಡು ಈ ಹಂತಕ್ಕೆ ಬಂದು ತಲುಪಿದ್ದೇವೆ. ಇಲ್ಲಿ ನಾವೀಗ ಜೆಕೆ ಗ್ರೌಂಡ್ ಮೈದಾನದಲ್ಲಿ ಕುಳಿತುಕೊಂಡು ನಿಮ್ ಜೊತೆ ನಾವು ಮಾತಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅನೇಕರು ಈಗಾಗಲೇ 400ಕ್ಕಿಂತಲೂ ಮಿಗಿಲಾಗಿ, 500ಕ್ಕಿಂತಲೂ ಮಿಗಿಲಾಗಿ ಆನ್ಲೈನ್ ಮುಖಾಂತರ ನೋಂದಣಿಯನ್ನ ಯುವಕರು ಮಾಡ್ಕೊಂಡಿದ್ದಾರೆ. ಮತ್ತೆ ನಮಗೆ ಆಫ್ಲೈನ್ ಇಂದಲೂ ಕೂಡ ಬರ್ತಾ ಇದೆ. ನಾವೀಗಾಗಲೇ ಅವರಿಗೆ ಮನವಿಯನ್ನ ಕೂಡ ಮಾಡಿದ್ದೇವೆ ತಮ್ಮ ಮುಖಾಂತರ. ಮತ್ತೆ ನಾವು ಪ್ರಚಾರದ ವ್ಯಾನ್ಗಳನ್ನ, ಪ್ರಚಾರದ ಆಟೋವನ್ನು ಕೂಡ ನಾವು ಅಲ್ಲಲ್ಲಿ ಇಡೀ ಮೈಸೂರು ಜಿಲ್ಲೆಗೆ ಸಾಧ್ಯವಾದಷ್ಟು ಹೊರಗಿನ ಜಿಲ್ಲೆಗಳಿಗೂ ಕೂಡ ನಾವು ಈ ತರ ಮಾಹಿತಿಯನ್ನ ಕೊಟ್ಟಿದ್ದೇವೆ. ಆನ್ಲೈನ್ ಮುಖಾಂತರ ಮತ್ತೆ ಆಫ್ಲೈನ್ ಮುಖಾಂತರ ಮಾಡಿಕೊಂಡು ಮತ್ತೆ ಅವರು ಬರಬೇಕಾದ್ರೆ ಒಂದು ನಾವು ಮಿನಿಮಮ್ 6 ಸೆಟ್ಟಿಂದ 10 ಸೆಟ್ಗಳನ್ನ ಜೆರಾಕ್ಸ್ ಅನ್ನ, ಪ್ರತಿಗಳನ್ನ, ರೆಸ್ಯೂಮ್ ಅನ್ನ ತರಬೇಕು ಅಂತೇಳಿ ನಾವು ಹೇಳಿದ್ದೇವೆ. ಮತ್ತೆ ನಾವು ವೇದಿಕೆ ನಡಿಬೇಕು ಅಂತೇಳಿ ನಾವು ಶೌಚಾಲಯದ ವ್ಯವಸ್ಥೆಗಳನ್ನು ಕೂಡ ಅದನ್ನು ಕೂಡ ಮಾಡಿದ್ದೇವೆ. ಎಲ್ಲರೂ ಕೂಡ ಇದು ಉಪಯೋಗ ಬರಬೇಕು ಅಂತೇಳಿ, ಯಾಕಂದ್ರೆ ಯಾವುದೇ ತೊಂದರೆಗಳು ಮತ್ತೆ ಇಲ್ಲೇನೋ ಜಾತ್ರೆ ನಡೀತು ಅಂತೇಳಿ ಯಾವುದೇ ಅನ್ಕೋಬಾರ್ದು, ಇದು ವ್ಯವಸ್ಥಿತವಾಗಿ ನಡಿಬೇಕು ಅಂತೇಳಿ ನಾವು ಅನೇಕ ಸಮಿತಿಗಳನ್ನು ಕೂಡ ಮಾಡಿದ್ದೇವೆ. ಉದ್ಯೋಗ ಮೇಳಕ್ಕೆ ಒಂದು ಸಮಿತಿ, ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಒಂದು ಸಮಿತಿ, ಆಹಾರ ಒಂದು ಮೇಳಕ್ಕೆ, ಆಹಾರ ಒಂದು ವಿತರಣೆಗೆ ಒಂದು ಸಮಿತಿಯನ್ನು ಕೂಡ ಮಾಡಿದ್ದೇವೆ. ನಮ್ಮ ವಾಲಂಟಿಯರ್ಸ್ಗಳು ಸಾಕಷ್ಟು ನಮ್ಮ ಜೊತೆ ಇರ್ತಾರೆ. ಈಗಾಗಲೇ ನಾವು ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ದೇವೆ. ಈ ಕಾರಣಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ನಾವಿಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಕರೆದಿದ್ವು. ನಾವೆಲ್ಲರೂ ಕೂಡ, ಯಾಕಂದ್ರೆ ನಿಮ್ಮಿಂದನೂ ಕೂಡ ನಮಗೆ ಮಾರ್ಗದರ್ಶನ, ನಿಮ್ಮಿಂದನೂ ಕೂಡ ಒಂದು ಸಲಹೆ ಸೂಚನೆಗಳು ಬರಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ರೂಪಿಸಿ ನಾವು, ಯಾಕಂದ್ರೆ ಹರೀಶ್ ಗೌಡ್ರಿಗೆ 53 ವರ್ಷಗಳನ್ನ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಆದ್ರೆ ಹರೀಶ್ ಗೌಡ್ರು ಯಾವತ್ತೂ ಕೂಡ ಶಿಕ್ಷಣಕ್ಕೆ ಮತ್ತು ಉದ್ಯೋಗಕ್ಕೆ ಬಹಳ ಒತ್ತಾಸೆಯನ್ನ ನೀಡಿರುವಂಥ ಮನಸ್ಥಿತಿಯನ್ನು ಇರ್ತಕ್ಕಂಥವ್ರು. ಆ ಕಾರಣಕ್ಕೆ ನಾವು ಈ ಕೆಲಸ ಕಾರ್ಯಗಳಲ್ಲಿ ಇದು ಒಂದು ಪ್ರಯೋಜನ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದೇವೆ. ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ತಪಾಸಣೆ ಸಂಬಂಧಪಟ್ಟಂತೆ ನಮ್ಮ ಸಿಂಡಿಕೇಟ್ ಸದಸ್ಯರಾದ ಮಹದೇಶ್ರವರು, ಮೊದಲಿಗೆ ನಾನು ಒಂದು ನಮ್ಮ ಬಲಗಡೆ ಕೂತಿರುವಂಥವರು ನಮ್ಮ ದೇವರಾಜ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ರಮೇಶ್ ರಾಯಪ್ಪ, ಮೈಸೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ಕಾಂಗ್ರೆಸ್ ಮುಖಂಡರಾದ ಯೋಗೇಶ್ ಕುಮಾರ್ ಅವರು, ನಮ್ಮ ಎಡಭಾಗದಲ್ಲಿ ಕೂತಿರುವಂಥವರು ಮೈಸೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಮಾದೇಶ್ರವರು, ಹಾಗೆ ನಮ್ಮ ಚಾಮರಾಜ ಕ್ಷೇತ್ರದ ಆಶ್ರಯ ಕಮಿಟಿ ಅಧ್ಯಕ್ಷರಾದ ಅನಂತ ನಾರಾಯಣರವರು, ಹಾಗೆ ನಮ್ಮ ಮೈಸೂರು ನಗರ OBC ಘಟಕದ ಅಧ್ಯಕ್ಷರಾದ ನಾಗೇಶ್ ರವರು ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಎಲ್ಲರೂ ಕೂಡ ಇದ್ದಾರೆ. ವೇದಿಕೆಯಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಾರೆ. ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ, ಮಾಹಿತಿಯನ್ನ ನಮ್ಮ ಸಿಂಡಿಕೇಟ್ ಸದಸ್ಯರು ಒಂದೆರಡು ನಿಮಿಷ ಕೊಡ್ತಾರೆ. ಮಾಹಿತಿಯನ್ನ ನಾವು ಇನ್ವಿಟೇಷನ್ ಕೂಡ ಕೊಟ್ಟಿದ್ದೇವೆ. ನಾವು ಮುಖ್ಯ ಅತಿಥಿಗಳಾಗಿ ನಾಳಿನ ಕಾರ್ಯಕ್ರಮ, ಸಭೆ ವೇದಿಕೆಯ ಕಾರ್ಯಕ್ರಮ ಸುಮಾರು 9:30ರಿಂದ 10 ಗಂಟೆ ಒಳಗಡೆ ಪ್ರಾರಂಭ ಆಗ್ಬಿಡುತ್ತೆ. ಅದೇನಾದ್ರು ತಡ ಆದರೂ ಕೂಡ ನಾವು ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳವನ್ನು ಪ್ರಾರಂಭವನ್ನು ಮಾಡಿಬಿಡ್ತೇವೆ. ನಮ್ಮ ಪರಮ ಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿಗಳು ಬರ್ತಾರೆ, ಅವ್ರಿಗೂ ಕೂಡ ನಾವು ಇನ್ವಿಟೇಷನ್ ಕೊಟ್ಟಿದ್ದೇವೆ, ಅವರು ಕೂಡ ಆಹ್ವಾನವನ್ನು ಮಾಡಿದ್ದೇವೆ. ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಕೂಡ ಬರ್ತಾರೆ. ಮತ್ತೆ ಮೈಸೂರು ಆದಿಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿಗಳು ಸೋಮನಾಥ ಮಹಾಸ್ವಾಮಿಗಳು ಕೂಡ ಬರ್ತಾರೆ. ಪರಮ ಪೂಜ್ಯ ಶಿವಾನಂದಪುರಿ ಮಹಾಸ್ವಾಮಿಗಳು ಕಾಗಿನೆಲೆ ಕನಕ ಗುರುಪೀಠ ಶಾಖಾ ಮಠ ಅವರು ಕೂಡ ಬರ್ತಾರೆ. ಪರಮ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಗುರುಲಿಂಗಿ ಪೆತ್ತಿ ಮಠ ಮೈಸೂರು ಅವರು ಕೂಡ ಬರ್ತಾರೆ. ಮೌಲಾನಾ ಉಸ್ಮಾನ್ ಶರೀಫ್ ಸರ್ ರಾಜಿ ಸಾಬ್ ಮೌಲ್ವಿಗಳು ಕೂಡ ಬರ್ತಾರೆ. ಮತ್ತೆ ಮೋಸ್ಟ್ ರೆವರೆಂಡ್ ಬರ್ನಾರ್ಡ್ ಮೊರಸ್ ಇವರು ಕೂಡ ನಮ್ಮ ಚರ್ಚಿನ ಪಾದ್ರಿಯವರು, ಅವರು ಕೂಡ ಬರ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಉಸ್ತುವಾರಿ ಮಂತ್ರಿಗಳು ಎಚ್.ಸಿ. ಮಹದೇವಪ್ಪನವರು ವಹಿಸ್ತಾರೆ. ಹಾಗೆ ನಮ್ಮ ಘನ ಉಪಸ್ಥಿತರು ನಮ್ಮ ರೇಷ್ಮೆ ಖಾತೆಯ ಪಶುಸಂಗೋಪನಾ ಸಚಿವರು ಕೆ. ವೆಂಕಟೇಶ್ ಅವರು ಕೂಡ ಬರ್ತಾರೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾನ್ಯ ಕೃಷಿ ಸಚಿವರು ಚಲುವರಾಯ ಸ್ವಾಮಣ್ಣವರು ಕೂಡ ಬರ್ತಾರೆ. ನಮ್ಮ ಶಾಸಕರಾದ ತನ್ವೀರ್ ಸೇಠ್ ಸಾಹೇಬರು ಕೂಡ ಬರ್ತಾರೆ. ಯತೀಂದ್ರ ಅವರು, ಸುನಿಲ್ ಬೋಸ್ ಅವರು, ಮೈಸೂರು ನಗರದ ಅನೇಕ ಎಲ್ಲರೂ ಕೂಡ, ನಂಜರಾಜ ಅರಸ್ರವರು ಹಿರಿಯರು ಅವರು ಕೂಡ ಬರ್ತಾರೆ. ರಮೇಶ್ ಬಂಡಿ ಸಿದ್ದೇಗೌಡರು ಬರ್ತಾರೆ, ಅನಿಲ್ ಚಿಕ್ಕಮಾದೂರ್ ಅವರು ಬರ್ತಾರೆ, ಡಿ ತಿಮ್ಮಯ್ಯನವರು, ದರ್ಶನ್ ಧ್ರುವನಾರಾಯಣ, ಗಣೇಶ್ ಪ್ರಸಾದ್, ನಮ್ಮ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸಹಕಾರ ಸಂಘಗಳ ಪತ್ತಿನ ಮಹಾಮಂಡಳ ಎಸ್ ಚಂದ್ರಶೇಖರ್ ಅವರು ಬರ್ತಾರೆ. ನಮ್ಮ ಮಾಜಿ ಶಾಸಕರು ಸೋಮಶೇಖರ್ ಅವರು ಬರ್ತಾರೆ, ಅಯೂಬ್ ಖಾನ್ ಅವರು ಬರ್ತಾರೆ. ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಮೂರ್ತಿಯವರು, BJ Vijayakumar ಜಿಲ್ಲಾ ಅಧ್ಯಕ್ಷರು, ಪುಷ್ಪಲತಾ ಚಿಕ್ಕಣ್ಣವರು, ಎಂ ಲಕ್ಷ್ಮಣ್ರವರು, ನಮ್ಮ ಮಾಜಿ ಮೂಡ ಅಧ್ಯಕ್ಷರಾದ ಡಿ ಧ್ರುವಕುಮಾರ್ ಅವರು, ಲಯನ್ ದೇವೇಗೌಡರು, ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಇನ್ನೂ ಕೂಡ ಇವರಷ್ಟಲ್ಲದಂತೆ ನಾವು ಮುಖ್ಯ ಕಾರ್ಯಕ್ರಮಗಳಲ್ಲಿ ನಮ್ಮ ಹಿರಿಯರೆಲ್ಲ ಯಾರಿದ್ದಾರೆ, ನಮ್ಮ ಮಾಜಿ ಮೇಯರ್ಗಳು, ಮಾಜಿ ಕಾರ್ಪೊರೇಟರ್ಗಳು, ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರುಗಳನ್ನು, ಮತ್ತೆ ಎಲ್ಲ ಕಾಂಗ್ರೆಸ್ ಒಂದೇ ಅಂತಲ್ಲ, ಸಾರ್ವಜನಿಕರು ಮುಕ್ತವಾಗಿ ಇಲ್ಲಿ ಬಂದು ಭಾಗವಹಿಸೋದಕ್ಕೆ ನಾವು ಅನುಕೂಲಗಳನ್ನ ಮಾಡಿಕೊಟ್ಟಿದ್ದೇವೆ. ಅವರೆಲ್ಲರೂ ಕೂಡ ಬಂದು ಭಾಗವಹಿಸ್ತಾರೆ. ಕಂಪನಿಗಳಲ್ಲಿ ಎಷ್ಟೆಷ್ಟು ವೆಹಿಕಲ್, ಎಷ್ಟೆಷ್ಟು ವೇಕೆನ್ಸಿ ಇದೆ, ಆ ವೇಕೆನ್ಸೀಸ್ ಬಗ್ಗೆ ಅದ್ರ ಬೇರೆ ಮಾಹಿತಿಗಳಿದೆ. ಒಂದೊಂದು ಕಂಪನಿಗಳಿಂದ 50, 100 ಈ ಥರದಲ್ಲೇ ಒಂದೊಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈಗ ಅವರು ಕೂಡ ಇಲ್ಲಿ ನಾನು ನಿಮಗೆ ಕೊಟ್ಟಿರುವಂಥ ಪ್ರೋಸೆಸ್ಸಲ್ಲಿ ಅಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿಲ್ಲ. ಅವರಲ್ಲೇ ಕೂಡ ಸ್ಥಳದಲ್ಲೇ ನೇಮಕಾತಿಯ ಆದೇಶಗಳನ್ನು ಕೂಡ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅಲ್ಲಿ ಕೂಡ ಒಂದು ಕೆಲವು ಮಾಹಿತಿಗಳನ್ನೆಲ್ಲ ನಾವು ಕೊಟ್ಟಿದ್ದೇವೆ. ಒಂದೊಂದು ಕಂಪನಿ 100, 50, 30 ಈ ಥರದ ಒಂದೊಂದು ವೇಕೆನ್ಸಿಯನ್ನು ಕೂಡ ನಿಮ್ಮ ಲೆಟ್ರಲ್ಲಿ ಇದೆ. ಮತ್ತೆ ನೋಡಿ, ಅಲ್ಲಿ ನಮ್ಮ ಅಲ್ಲೇ ಇದೆ JK ಇದರಲ್ಲಿ ಟೈರ್ 100 ಇದೆ. ಮತ್ತೆ ಏಷಿಯನ್ ಇದರಲ್ಲಿ 30 ಇದೆಲ್ಲ ವೇಕೆನ್ಸಿಗಳಿದೆ. ಇನ್ನೂ ಕೂಡ ನಾವು ಹೆಚ್ಚು ಹೆಚ್ಚು ಬರಬೇಕು ಅಂತೇಳಿ, ಯಾಕಂದ್ರೆ ಇಲ್ಲಿ ನಾವು ನಮ್ಮ NSU ಅವರು ಸ್ಕಿಲ್ ಬಗ್ಗೆ ಮತ್ತು ಇಂಟರ್ವ್ಯೂ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿಗಳನ್ನು ಕೂಡ ಆ ವಿದ್ಯಾರ್ಥಿಗಳಿಗೆ, ಆ ಒಂದು ಯಾರು ಬರ್ತಾರೆ ಕ್ಯಾಂಡಿಡೇಟ್ಗಳು ಅವ್ರಿಗೂ ಕೂಡ ಇದರ ಮಾಹಿತಿಯನ್ನು ಕೊಡ್ತಾರೆ. ಇದು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ಮಾಹಿತಿಗಳನ್ನು ಮಾದೇಶ್ವರರು ಕೊಡ್ತಾರೆ. ಇದು 3000ಕ್ಕಿಂತಲೂ ಮಿಗಿಲಾಗಿ ನಾವು ಯೋಚನೆಯನ್ನ ಮಾಡಿದ್ದೇವೆ. ನಾವು ನಮ್ಮ ಕ್ಷೇತ್ರದಲ್ಲಿ ಚಾಮರಾಜ ಅತಿ ಹೆಚ್ಚು ಪ್ರಚಾರ ಮತ್ತೆ ಮೈಸೂರು ನಗರದ ಎಲ್ಲ ವಾರ್ಡ್ ಅಧ್ಯಕ್ಷಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಮ್ಮ ಯಾರ್ಯಾರು ವಾಲಂಟಿಯರ್ಸ್ ಅವ್ರ ಮುಖಾಂತರ ಕೊಟ್ಟಿದ್ದೇವೆ. ಮೈಸೂರು ನನಗೆ ಮಂಡ್ಯದಿಂದನೂ ಕೂಡ ಕಾಲ್ ಬಂದಿದೆ, ಹಾಸನಿಂದ ಕಾಲ್ ಬಂದಿದೆ. ಅವರೆಲ್ಲರೂ ಕೂಡ ಬರುವಂತಹ ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿದ್ದೇವೆ. ಯಾಕಂದ್ರೆ ಮಳೆ ಅಂತೇಳಿ ಕೆಲವರು ಹೆದರ್ತಾರೆ ಅಂತೇಳಿ ಈ ತರದ ಒಂದು ಭವ್ಯವಾದಂತಹ ಒಂದು ವೇದಿಕೆಯನ್ನು ನಾವು ಇಲ್ಲಿ ನಿರ್ಮಿಸಿದ್ದೇವೆ. ಪ್ರತಿಗಳು ಬರುತ್ತಲ್ಲ ಸರ್, 10 ಪ್ರತಿಗಳು. ಯಾಕಂದ್ರೆ ಒಂದೇ ಕಂಪನಿ ಕೊಟ್ಟಾಗ ಅವನಿಗೆ ಅಲ್ಲಿ ಆಯ್ಕೆ ಆಗೋದಿಲ್ಲ, ಮತ್ತೊಂದಕ್ಕೆ ಹೋಗ್ತಾನೆ, ಎಲ್ಲಿ ಆಯ್ಕೆ ಆಗುತ್ತೆ ಆ ರೆಸ್ಯೂಮ್ ಅಲ್ಲಿ ಹೋಗ್ಲಿ ಅಂತೇಳಿ. ಒಂದೇ ರೆಸ್ಯೂಮ್ ಅನ್ನ ಇಟ್ಕೊಂಡ್ ಬಂದ್ರೆ ಮತ್ತೆ ಜೆರಾಕ್ಸ್ ಮಾಡಿಸ್ಕೊಂಬ ಅಂತೇಳಿ ಹೇಳಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಅವರು 10 ಪ್ರತಿಗಳನ್ನ ತರಬೇಕು. ಎಲ್ಲಿ ಆಸಕ್ತಿ ಇದೆ, ಎಲ್ಲಿ ನೇಮಕಾತಿ ಆದೇಶವನ್ನು ಕೊಡ್ತಾರೆ ಅಲ್ಲಿ ಆ ಪ್ರತಿಯನ್ನು ಕೊಡ್ಲಿ ಎನ್ನುವಂತ ಒಂದೇ ಒಂದು ಉದ್ದೇಶಕ್ಕೆ ಅದನ್ನು ಕೊಟ್ಟಿದ್ದಾರೆ. ಇಲ್ಲ, ಇನ್ನೊಂದು NSU ಅವರು ನಮ್ಗೆ ಏನು ಮಾಹಿತಿ, ನಮ್ಮ ಯೂತ್ ಕಾಂಗ್ರೆಸ್ನವರು ಅವರೇ ಒಂದು ಲ್ಯಾಪ್ಟಾಪ್ ಅನ್ನು ಇಟ್ಕೊಂಡು, ಸಿಸ್ಟಮ್ ಅನ್ನು ಇಟ್ಕೊಂಡು ರೆಸ್ಯೂಮ್ ಅನ್ನು ಕೂಡ ಒಂದು ಪ್ರಿಂಟ್ಔಟ್ ಅನ್ನು ಅಲ್ಲೇ ಕೊಟ್ಬಿಡ್ತಾರೆ. ಕೆಲವು ವಿದ್ಯಾರ್ಥಿಗಳಿಗೆ ರೆಸ್ಯೂಮ್ನ ತರಬೇಕು, ಯಾವ ರೀತಿಯಲ್ಲಿ ಅದನ್ನ ಅಪ್ಲೋಡ್ ಮಾಡಬೇಕು, ಅದು ಯಾವ ರೀತಿ ತಗೊಬರ್ಬೇಕು ಅಂತೇಳಿ ಅದು ಕೂಡ ಗೊತ್ತಿರೋದಿಲ್ಲ. ಆ ಕಾರಣಕ್ಕೆ ಅವರು ಕೂಡ ನಾವು ಕೂಡ ಒಂದು ರೆಸ್ಯೂಮ್ ಅನ್ನ ಕೊಡೋದಕ್ಕೆ ಅದು ಕೂಡ ಅನುಕೂಲವನ್ನ ಮಾಡಿಕೊಟ್ಟಿದ್ದೇವೆ ಸರ್. ಅವರು ಈಗ ತಾನೇ ನಮ್ಮ ಸ್ನೇಹಿತರಿಗೆ ನಮ್ಮ ಕಚೇರಿಗೆ 500 ಉದ್ಯೋಗಸ್ಥರು ಬೇಕು, ಉದ್ಯೋಗಗಳನ್ನು ತಗೋಬೇಕು ಅಂತೇಳಿ ಈಗ ತಾನೇ ಬೆಳಗ್ಗೆ ನಮಗೆ ಕಾಲ್ ಬೇಕು ಅಂತೇಳಿ ಕರೆಯನ್ನು ಕೂಡ ಅವರು ಕೂಡ ಮಾಡಿದ್ದಾರೆ, ಬೆಂಗಳೂರಿನ BMTC ಅವರು. ಆ ಕಾರಣಕ್ಕೆ ಅವರು ಕೂಡ ಬರ್ತಾರೆ. ಯಾರು ಬರ್ತಾರೆ ನಮ್ಗೆ ಏನು ಸುಮ್ಮನೆ ನಾವು ಸ್ಟಾಲ್ಗಳನ್ನ ಕೊಟ್ಬಿಟ್ಟು
ಡ್ರೈವರ್ಸ್ಗೆ ಒಂದು 500 ಜನ ಹೊರಗುತ್ತಿಗೆ ಆಧಾರದ ಮೇಲೆ 500 ಜನ ಡ್ರೈವರ್ಸ್ ಬೇಕು ಅಂತೇಳಿ ಅವ್ರು ಈಗ ನಮ್ಮ ಮಾಹಿತಿ ನೋಡಿ ನಮಗೊಂದೆರಡು ಸ್ಟಾಲ್ ಕೊಡಿ ಅಂತೇಳಿ ಈಗ ಜಸ್ಟ್ ಫೋನ್ ಮಾಡಿದ್ರು ನಮಗೆ. ನಾವು ಇಲ್ಲಿ ಬನ್ನಿ ಮಾತಾಡ್ತೀವಿ ಅಂತೇಳಿ.
ನನ್ನ ಹೆಸರು ಮಾಲೇಶ್ ಅಂತ, ಮೈಸೂರು ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರು.
ಆಡಿಯೋ ಬರ್ತಾಯಿಲ್ಲ, ಹೋಗು ಸರ್. ಒಂದು ನಿಮಿಷ, ನಿಮಿಷ.
ನಾನು ಶಾಸಕರಾದ ಹರೀಶ್ ಗೌಡರ 53ನೇ ಜನ್ಮದಿನದ ಪ್ರಯುಕ್ತ ಉದ್ಯೋಗ ಮೇಳ ಈಗ ನಮ್ಮ ಅಧ್ಯಕ್ಷರು ಸಾರ್ವಜನಿಕರಿಗೆ ಒಂದು ಒಂದಕ್ಕೆ ತಕ್ಕಾಗಿ ಒಂದು ಒಳ್ಳೆ ಉಪಯೋಗ ಸಿಗಬೇಕು ಅನ್ನೋ ಒಂದು ಮಟ್ಟದಲ್ಲಿ ಮೈಸೂರಿನ ಅತ್ಯಂತ ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ನಾನು ಈ ಒಂದು ಉದ್ಯೋಗ ಮೇಳದಲ್ಲಿ, ಸಾರಿ, ಆರೋಗ್ಯ ಮೇಳದಲ್ಲಿ ಮಾರ್ಗದರ್ಶನ, ತಪಾಸಣೆ ಜೊತೆಗೆ ಕೆಲವು ಉಚಿತ ಸೌಲಭ್ಯಗಳನ್ನು ಕೂಡ ನಾವು ನೀಡೋರಿದ್ದೇವೆ. ಈಗ ಪ್ರಥಮವಾಗಿ ನಮ್ಮ ಮೈಸೂರಿನ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಕೆಆರ್ ಆಸ್ಪತ್ರೆಗಳ ಲೆಕ್ಕವನ್ನು ನಿಮಗೆ ಅಥವಾ ಹೆಸರುಗಳನ್ನ ಕೊಡ್ತಾ ಇದ್ದೀನಿ. ಮತ್ತು ಗೌರ್ನಮೆಂಟ್ ಆಯುರ್ವೇದಿಕ್ ಕಾಲೇಜು, ಮತ್ತು ನಮ್ಮ nephrology department, Ayurveda research wing, ಮತ್ತು JSS medical college and hospitals, Kidwai cancer ತಪಾಸಣಾ ಮೊಬೈಲ್ ವ್ಯಾನು, ಹಾಗೆಯೇ ನಮ್ಮ ಆದಿಚುಂಚನಗಿರಿ ಬೆಳ್ಳೂರು ಕ್ರಾಸು ಇವರ ಒಂದು ದೊಡ್ಡ ತಂಡ, ಸುಮಾರು 120 ಜನ ಡಾಕ್ಟರ್ಸು ಮತ್ತು ಸ್ಟಾಫ್ ಅದನ್ನು ಒಳಗೊಂಡಂತಹ ಒಂದು ತಂಡ. ಅವರು 120 ಜನ ಬರ್ತಾರೆ. ಅವರು ಸುಮಾರು 17 ಡಿಪಾರ್ಟ್ಮೆಂಟ್ಸ್ಗಳು, ಅಂದರೆ OBG, paediatrics, ortho, ophthalmology, ಈ ರೀತಿ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು, ಚಿಕಿತ್ಸೆಗಳನ್ನು ಅವರು ನೀಡ್ತಾರೆ. ಹಾಗೆಯೇ ಕ್ಲಿಯರ್ ಮೆಡಿ ರೇಡಿಯಂಟ್ ಹಾಸ್ಪಿಟ್ಲು, ನಾರಾಯಣ ಹೃದಯಾಲಯ, ಭಾರತ್ cancer hospital, BGS Apollo hospital, Annapurna I clinic, eye hospital, Suyog hospital, Farooqia dental college, Manipal hospital, DRM hospital, Brindavan hospital, Maharaja Ayurvedic medical college, Kamakshi hospital, Arya hospital, Sigma hospital, ಮತ್ತು ರೋಟ್ರಿ MRC ಕಣ್ಣಿನ ಆಸ್ಪತ್ರೆ, ಜಯದೇವ ಹಾಸ್ಪಿಟಲ್ಲು, ಕಾವೇರಿ ಹಾಸ್ಪಿಟಲ್ಲು, ಈ ರೀತಿ ಮೈಸೂರಿನ ಆಲ್ಮೋಸ್ಟ್ ಎಲ್ಲ ಪ್ರತಿಷ್ಠಿತ ಆಸ್ಪತ್ರೆಗಳು ಇವು ನಮ್ಮ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಅದಕ್ಕಿಂತ ಮುಖ್ಯವಾಗಿ ಇನ್ನೂ ಒಂದು ಮುಖ್ಯವಾದ್ದು ಏನಪ್ಪ ಅಂತಂದರೆ, ಈ ನಮ್ಮ Lions Club of Bangalore East ಮತ್ತು Doctor SR Chandrashekhar Institute of Speech and Hearing ಅಂತಂದ್ಬಿಟ್ಟು ಒಂದು ಸಂಸ್ಥೆ. ಆ ಒಂದು ಸಂಸ್ಥೆ ಒಂದು ಉಚಿತವಾಗಿ ಒಂದು ದೊಡ್ಡ ಬಸ್ಸನ್ನು, ಒಂದು ಸಂಪೂರ್ಣ ಯೂನಿಟ್ ಅದು ಈ ಕಿವಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಯೂನಿಟ್ ಬರ್ತದೆ ಇಲ್ಲಿ. ಅದನ್ನು ಕಳಿಸ್ಕೊಡ್ಲಿಕ್ಕೆ ನಮಗೆ ಕಾರಣಕರ್ತರು ಶ್ರೀ ಲಯನ್ ದೇವೇಗೌಡರು, ನಮ್ಮ ಮಾಜಿ ಜಿಲ್ಲಾ ರಾಜ್ಯಪಾಲರು ಲಯನ್ಸ್ ಸಂಸ್ಥೆ. ಸೊ ಇವರ ಒಂದು ಸಹಕಾರದಿಂದ, ಸಹಾಯದಿಂದ ಈ ಒಂದು ಬಸ್ಸು ಬರ್ತಾ ಇದೆ, ವ್ಯಾನ್ ಟೋಟಲ್ ದೊಡ್ಡ ಬಸ್ಸು ಬರ್ತಾ ಇದೆ. ಜೊತೆಗೆ ಈ ನಾಳೆ ಒಂದೇ ದಿನ ಅಲ್ಲ, ಅದು ಮುಂದಿನ 10 ದಿನಗಳ ಕಾಲ ಈ ಒಂದು ಬಸ್ಸು ಇಡೀ ನಮ್ಮ ಚಾಮರಾಜ ಕ್ಷೇತ್ರಾದ್ಯಂತ ವಾರ್ಡ್ ವೈಸು ಅದನ್ನು ನಾವು ಕಳಿಸ್ಕೊಡ್ತಾ ಇದ್ದೀವಿ. ಯಾರಿಗೆ ಕಿವಿ ದೋಷ ಇದೆ ಅವರು ಅದರಲ್ಲಿ ಚೆಕ್ ಮಾಡಿಸ್ಕೋಬೋದು. ಹಾಗೆಯೇ ಒಂದು ಅವ್ರ ಕಿವಿ ಪ್ರಾಬ್ಲಮ್ ಇರೋರಿಗೆ ಒಂದು ಸಾಧನ ಬರ್ತದೆ ಅವ್ರಿಗೆ ಕಿವಿಗೆ ಹಾಕೊಳ್ಳಿಕ್ಕೆ. ಅದು ಸುಮಾರು 10ರಿಂದ 15 ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ ಅದು. ಅದನ್ನು ಒಂದು ಕಿವಿಗೆ ಅವರು ಒಂದು ಉಚಿತವಾಗಿ ಕೊಡ್ತಾರೆ ಅದನ್ನು. ಆ ವ್ಯವಸ್ಥೆನೂ ಕೂಡ ಆ ಸಂಸ್ಥೆಯವರು ಮಾಡಿದ್ದಾರೆ. ಎರಡೂ ಕಿವಿ ಪ್ರಾಬ್ಲಮ್ ಇತ್ತು ಅಂತಂದರೆ ಒಂದು ಕಿವಿ ಸಾಧನಕ್ಕೆ ಅವರು ಚಾರ್ಜ್ ಮಾಡ್ತಾರೆ, ಮತ್ತು ಇನ್ನೊಂದು ಫ್ರೀಯಾಗಿ ಸಿಗುತ್ತೆ. ಹಾಗಾಗಿ ಆ ಸಂಸ್ಥೆಗೂ ಕೂಡ ನಾವು ಆಭಾರಿಯಾಗಿರ್ತೀವಿ, ಯಾಕಂದರೆ ಒಂದು ಉತ್ತಮವಾದ ಕಾರ್ಯವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಹಲವಾರು ಹಾಸ್ಪಿಟ್ಲ್ಗಳು, ನಮ್ಮ MRC ಆಗ್ಬೋದು, JSS medical college ಆಗ್ಬೋದು, ಈ ಒಂದು ಇಲ್ಲಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಯಾವುದಾದ್ರೂ ಸ್ವಲ್ಪ ಸೀರಿಯಸ್ ಇಶ್ಯೂ ಇದೆ ಅಥವಾ ಅವ್ರಿಗೆ ಹೆಚ್ಚಿನ ತಪಾಸಣೆ ಇದೆ ಅಂತ ಅವ್ರಿಗೆ ಅನಿಸಿದ್ರೆ ಆ ಹಾಸ್ಪಿಟಲ್ಗಳಿಗೆ ಅವರು ರೆಫರ್ ಮಾಡ್ತಾರೆ. ಅಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೂಡ ನಾವು ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಫಾಲೋ ಅಪ್ ಮಾಡೋಕ್ಕೂ ನಾವು ಒಂದು ಟೀಮ್ ರೆಡಿ ಮಾಡಿದ್ದೀವಿ. ಹಾಗೆಯೇ ನಮ್ಮ ಫಾರೂಕಿಯ ಡೆಂಟಲ್ ಕಾಲೇಜವರು ಹಲ್ಲು ಕಟ್ಟೋದನ್ನು ಕೂಡ ಫ್ರೀ ಮಾಡ್ಕೊಡ್ತೀವಿ ನಾವು. ನಮ್ಮ ಹಾಸ್ಪಿಟಲ್ ಇವತ್ತೆಲ್ಲ ಬಂದು ಚೆಕ್ ಮಾಡಿ ನಾವು ಫ್ರೀ ಕೂಪನ್ಸ್ ಕೊಡ್ತೀವಿ. ಆ ಕೂಪನ್ಸ್ ತೊಗೊಂಡು ಬಂದರೆ ಕಾಲೇಜಲ್ಲಿ ಫ್ರೀಯಾಗಿ ನಾವು ಹಲ್ಲು ಸೆಟ್ಟನ್ನು ಕಟ್ಕೊಡೋ ಒಂದು ವ್ಯವಸ್ಥೆನೂ ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ಈಗ ಭಾರತ್ ಕ್ಯಾನ್ಸರ್ ಹಾಸ್ಪಿಟಲ್, ನಮ್ಮ ಕ್ಯಾನ್ಸರ್ ಹಾಸ್ಪಿಟ್ಲ್ ಕಿದ್ವಾಯಿಯವರು ಮತ್ತು ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲ್ ಅವರು ಒಂದು ಕ್ಯಾನ್ಸರ್ ಸ್ಕ್ರೀನಿಂಗ್ ಟೆಸ್ಟ್ ಇದೆ. ಅದು ನಾವು ಹೊರಗಡೆ ಮಾಡಿಸ್ತು ಅಂತಂದರೆ ಹೆಚ್ಚು ಕಡಿಮೆ ಒಂದು 3,000 ರೂಪಾಯಿ ಕಾಸ್ಟ್ ಆಗುತ್ತೆ ಅದು ಒಬ್ಬ ವ್ಯಕ್ತಿ. ಅದು ಯಾರು ಬೇಕು, ಕಾಮನ್ ಆಗಿ ಯಾರು ಬೇಕಾದರೂ ಮಾಡಿಸ್ಕೋಬೋದು. ಕ್ಯಾನ್ಸರ್ ಡಿಟೆಕ್ಷನ್ ಟೆಸ್ಟ್ ಅದು. ಏನಾದರೂ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕಣಗಳೇನಾದರೂ ಇದೆಯಾ ಅಂತ ನಮ್ಗೆ ನಾವೇ ಚೆಕ್ ಮಾಡ್ಕೊಳ್ಳಿಕ್ಕೆ. ಈ ರೀತಿಯ ಕಿಡ್ನಿ, ತಾವು ಹೇಳಿದ ಇದರಲ್ಲಿ ಇದೆ ನಿಮಗೆ, ಕಣ್ಣು, ಕಿವಿ, ಟೋಟಲ್ ಆಗಿ ENT, heart, kidney, liver, orthopaedic, paediatrics, OBG, ಈ ರೀತಿ ದೇಹದ ಆಲ್ಮೋಸ್ಟ್ ಎಲ್ಲ ಸಮಸ್ಯೆಗಳಿಗೆ ಒಂದು ಚಿಕಿತ್ಸೆ ಹಾಗೂ ಮಾರ್ಗದರ್ಶನವನ್ನು ಮತ್ತು ಸಲಹೆಯನ್ನು ನಾಳೆ ಕೊಡಲಾಗುತ್ತೆ. ಹೆಚ್ಚಿನಾಗಿ ಕೆಲವರಿಗೆ ಈಗ MRC ಅವರು ಯಾರಾದರೂ ಹಿರಿಯರಿಗೆ ಕಣ್ಣಿನ ಒಂದು ಆಪರೇಷನ್ ಆಗಬೇಕು ಅಂತಂದರೆ ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ಅವರು ಕೂಡ ಶುರು ಮಾಡಿದ್ದಾರೆ. ಅವ್ರನ್ನ ಲಿಸ್ಟ್ ಮಾಡಿಕೊಂಡು ಅದನ್ನು ಉಚಿತವಾಗಿ ಕನ್ನಡಕನೂ ಕೊಟ್ಟು, ಆಪರೇಷನ್ ಬೇಕಾದವ್ರಿಗೆ, ಆಪರೇಷನ್ ಬೇಕು ಅನ್ನೋರಿಗೆ ಆಪರೇಷನ್ ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಅವರು ರಾಮು ಅನ್ನೋರು ಹೇಳಿ ಕೇಳಿ ನಮಗೆ ಇದು ಮಾಡಿದ್ದಾರೆ. ಅವ್ರಿಗೇನ ಕಾರ್ಡ್ನಲ್ಲಿ ಉಚಿತವಾಗಿ ನೀಡಲಾಗ್ತಾ ಇದೆ ಸರ್.
ಓಕೆ ಓಕೆ
ಹಾಗೆ ಈ ಥರ ಕಾರ್ಡ್ ಮಾಡಿ ಫೈಲ್ ಮಾಡಿ ಅವರು ಪ್ರಿಸ್ಕ್ರಿಪ್ಷನ್ ಏನಾದ್ರು ಇರ್ತದೆ, ಅಲ್ಲಿ ಬರೆದಿದ್ದನ್ನು ಫ್ರೀ ಮೆಡಿಸಿನ್ಸ್ ಇರ್ತದೆ, ಆಯುರ್ವೇದಿಕ್ಕು ಮತ್ತು ಅಲೋಪತಿ ಎರಡೂ ಕೂಡ.
ಫೈಲ್ ಮಾಡ್ಕೊಡ್ತಾ ಇದ್ದೀವಿ.
ಆ ಫ್ರೀ ಮೆಡಿಸಿನ್ಸ್ನ ತಗೊಂಡು ಹೋಗ್ಬೋದು ಸರ್.
ಓಕೆ.